ಸುಮಾರು ಎಂಟು ವರ್ಷದ ಇಂಡಸ್ಟ್ರಿ ಜರ್ನಿಯಲ್ಲಿ ನಾನೇನೋ ಸಾಧಿಸಬೇಕು ಅಂತ ಒಂದು ಹಳ್ಳಿಯಿಂದ ಬಂದ ಒಬ್ಬ ಸಾಮಾನ್ಯ ರೈತನ ಮಗ ಇವತ್ತು ಕಷ್ಟಪಟ್ಟು ಸಿನಿಮಾನ ಕೊನೆಯಂತವರಿಗೂ ತಲುಪಿಸಿ ರಿಲೀಸ್ಗೆ ಇನ್ನೇನು ಹೋಗಬೇಕು ಆ ಟೈಮಲ್ಲಿ ಸಮಸ್ಯೆ ಒಂದು ನಮಗೆ ಎದುರಾಗಿದೆ ನಮ್ಮ ಟೈಟ್ಲ್ ಋಷಭ ಇದೆಯಲ್ಲ ಇದನ್ನು ಮೂರು ವರ್ಷದ ಹಿಂದಿನಿಂದ ನಾವು ರಿನೋಲ್ ಮಾಡಿಕೊಂಡು ಅದ ಒಂದು ಸಂಪೂರ್ಣ ಹಕ್ಕನ್ನು ನಮ್ಮ ಹತ್ರ ಇದೆ ಆದರೆ ಈಗ ಕೊನೆಯ ಹಂತದಲ್ಲಿ ಯಾವುದೋ ಒಂದು ದೊಡ್ಡ ಸಂಸ್ಥೆ ಅದನ್ನು ಬಳಸ್ಕೊತ ಇದೆ ಆ ಸಂಸ್ಥೆ ಹೆಸರು ಬಂದು ಎಕ್ತಾ ಕಪೂರ್ ಅವರು ಪ್ರೊಡ್ಯೂಸರು ನಂದಕಿಶೋರ್ ಅವರು ಡೈರೆಕ್ಟರ್ ಅದರದ್ದು ವೃಷಭ ಅಂತ ನಮ್ಮ ಮಲಯಾಳಮ ದೊಡ್ಡ ಅವರು ಮೋಹನ್ ಲಾಲ್ ಸರ್ ಅವ್ರದು ಅನೌನ್ಸ್ ಆಗಿದೆ ಈಗ ನವೆಂಬರ್ ಸಿಕ್ಸ್ ಇದೆ ಸಿನಿಮಾ ರಿಲೀಸ್ ನವೆಂಬರ್ ಸಿಕ್ಸ್ ಇದೆ ಅವರು ಒಂದು ತಿಂಗಳಿಂದ ಸುಮಾರು ನಾವು ಒಂದು ವರ್ಷ ಒನ್ ಒನ್ ಇಯರ್ ಬ್ಯಾಕೆ ಅವ್ರಿಗೆ ನಾವು ಅಪ್ಡೇಟ್ ಮಾಡಿದ್ದು ನಮ್ಮ ಟೈಟ್ಲ್ ಕನ್ನಡದಲ್ಲಿ ನಮ್ಮ ಹತ್ರ ಇದೆ ಮೂರು ವರ್ಷದಿಂದ ನಮ್ಮ ನಾವು ಸಿನಿಮಾ ಮಾಡಲಿಕ್ಕೆ ಅದನ್ನು ತಗೊಂಡಿದ್ದೀವಿ ನಾವು ಇನ್ನೇನು ಶೂಟಿಗೆ ಹೋಗಬೇಕು ಆ ಟೈಮಲ್ಲಿ ಇವರು ಇಂಗ್ಲೀಷಲ್ಲಿ ಮಲಯಾಳಮಲ್ಲಿ ಅಲ್ಲಿ ಬಿಟ್ಟರು ಕನ್ನಡದಲ್ಲಿ ಬಿಟ್ಟಿಲ್ಲ ಅವಾಗ ಆವಾಗ ನಾವು ಹೇಳಿದ್ದು ಕನ್ನಡದಲ್ಲಿ ನಮ್ಮ ಹತ್ರ ಇದೆ ಟೈಟ್ಲು ಅವ್ರಿಗೆ ಅಪ್ಡೇಟ್ ಮಾಡಿದ್ದು ನಂದಕಿಶೋರ್ ಅವರು ಅವ್ರಿಗೆ ಯಾಕೆ ರೆಸ್ಪಾನ್ಸ್ ಮಾಡಲಿಲ್ಲ ಗೊತ್ತಿಲ್ಲ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ತುಂಬ ಪ್ರಯತ್ನ ಪಟ್ಟು ಅಂದರೆ ಆಗ್ಲಿಲ್ಲ ಕೊನೆಗೆ ಯಥ ಕಪ್ಪರ್ ಅವರು ಪ್ರೊಡಕ್ಷನ್ನಿಂದ ಅವ್ರ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದರು ಮಾತಾಡಿದರು ಅವರು ಫಸ್ಟ್ ಕೇಳಿದ್ದು ನೀವೇನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಟೈಟ್ಲ್ ಬಗ್ಗೆ ಅಂತ ಕೇಳಿದರು ಕೊಡ್ಲಿಕ್ಕೆ ನಮಗೆ ನಾವು ಅದಕ್ಕೆ ಸ ಯೋಚನೆ ಮಾಡ್ತೀವಿ ಟೈಮ್ ಕೊಡಿ ಅಂತ ಹೇಳಿದರು ಯಾಕೆಂದ್ರೆ ನಾವು ಅಲ್ಲಿವರೆಗೂ ಸಿನಿಮಾ ಸ್ಟಾರ್ಟ್ ಮಾಡಿರಲಿಲ್ಲ ಸಿನಿಮಾದ್ ಏನೂ ಸ್ಟಾರ್ಟ್ ಆಗಿರಲಿಲ್ಲ ಒನ್ ಇಯರ್ ಬ್ಯಾಕ್ ಇದು ಅದ್ ಆಯಿತು ಅವ್ರು ಮಾತಾಡಿದ್ರು ನಾವು ತಿಳಿಸ್ತೀವಿ ಸರ್ ಒಂದು ಟೂ ಡೇಸ್ ಟೈಮ್ ಕೊಡಿ ಅಂತ ನೆಕ್ಸ್ಟ್ ಫೋನ್ ಮಾಡೋದ್ರೊಳಗೆ ಕಾಂಟ್ಯಾಕ್ಟ್ ಕಟ್ ಅದು ಯಾಕೆಂದ್ರೆ ನಾವು ಇನ್ನೊಬ್ರಿಗೆ ತೊಂದರೆ ಕೊಡಬೇಕಂತ ಉದ್ದೇಶ ಪೂರ್ವಕವಾಗಿ ಇದನ್ನು ಮಾಡ್ತಾ ಇಲ್ಲ ನಾವು ಈ ಕರೆದಿರೋದು ನಮ್ಮ ಸಮಸ್ಯೆಗೆ ಬಗೆಹರಿ ಒಂದು ತೊಂದರೆ ಆಗಿರೋದ್ರಿಂದ ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ನಮ್ಮ ಟೈಟ್ಲನ್ನು ಅವರು ಕಳಿಸ್ಕೊಂತಿದ್ದಾರೆ ನಾವು ಸಿನಿಮಾ ರೆಡಿ ಇದೆ ಈಗ ನೆಕ್ಸ್ಟ್ ಮಂತ್ ನಾವು ಇದಕ್ಕೆ ಹೋಗ್ತಾ ಇದೀವಿ ಸೆನ್ಸಾರ್ಗೆ ಹೋಗ್ತಾ ಇದೀವಿ ಎಂಡಿಗೆ ಸಿನಿಮಾ ರಿಲೀಸ್ ಮಾಡ್ತೀವಿ ನಮ್ಮ ಇಷ್ಟು ವರ್ಷದ ಪರಿಶ್ರಮ ಇರೋದು ಟೈಟ್ಲ್ ಏನಿದೆ ಇದು ಇಡೀ ಸಿನಿಮಾನೇ ಆ ಟೈಟ್ಲ್ ಮೇಲಿದೆ ಆ ಹೀರೋನ ವ್ಯಕ್ತಿತ್ವನೇ ಆ ಋಷಭ ಋಷಭ ಅಂದ್ರೆ ಗೋಲಿ ಗೋಲಿ ತರ ಇರೋ ಒಂದು ವ್ಯಕ್ತಿತ್ವ ಒಬ್ಬ ರೈತ ಈಗ ರೈತರು ಅಂದ್ರೆ ಎಲ್ಲರೂ ಕೇವಲವಾಗಿ ನೋಡ್ತಾರೆ ಆದ್ರೆ ಇದುವರೆಗೂ ಕನ್ನಡ ಇಂಡಸ್ಟ್ರಿಯಲ್ಲಿ ರೈತರ ಬಗ್ಗೆ ಸಿನಿಮಾಗಳನ್ನು ಮಾಡಿದ್ದಾರೆ ಆದ್ರೆ ನಾನು ತೋರಿಸ್ತಿರೋ ರೈತನೇ ಬೇರೆ ಇದುವರೆಗೆ ಯಾರು ಮಾಡಿಲ್ಲ ಅದೇನು ವಿಶೇಷತೆ ಅನ್ನೋದು ಸಿನಿಮಾ ಬಂದಾಗ ತಮಗೆಲ್ರಿಗೂ ಗೊತ್ತಾಗುತ್ತೆ ಯಾಕಂದ್ರೆ ಈಗ ರೈತರನ್ನ ಯಾಕೆ ಕೇವಲ ಕಾಣ್ತಿದ್ದಾರೆ ಯಾಕೆ ಚೇಂಜ್ ಆಗಬಾರ್ದು ಮತ್ತೆ ನಮ್ಮ ಕನ್ನಡ ಶಾಲೆಗಳು ಈಗ ಗ್ರಾಮೀಣ ಪ್ರದೇಶದಲ್ಲಿ ಹೈಸ್ಕೂಲ್ಗಳು ಎಲ್ಲ ಶಾಲೆಯಲ್ಲೂ ಎಲ್ಲ ಊರಲ್ಲೂ ಇರಲ್ಲ ಒಂದು ಹತ್ತಾರು ಹಳ್ಳಿ ಸೇರಿ ಒಂದು ಊರಲ್ಲಿ ಇರುತ್ತೆ ಅಲ್ಲಿ ಸಣ್ಣ ಪುಟ್ಟ ಹಳ್ಳಿಯಿಂದ ಬರೋ ಒಂದು ಸಣ್ಣ ಸಣ್ಣ ಬಡತನ ಮಕ್ಕಳು ಅವರು ನಡ್ಕೊಂಡೇ ಬರಬೇಕು ಅವ್ರ ಸೇಫ್ಟಿ ಏನು ಅದು ಈಗ ಆಗಿ ಗೊತ್ತಿದೆ ನಿಮಗೆ ಹೆಣ್ಮಕ್ಳ ಮೇಲೆ ಏನೇನು ಆಗ್ತಿದೆ ಅಂತ ಆ ಮಕ್ಕಳ ಸೇಫ್ಟಿ ಎಷ್ಟು ಮುಖ್ಯ ಮತ್ತೆ ಕನ್ನಡ ಶಾಲೆಗಳು ಉಳಿ ಉಳಿವಿಗೆ ಕೊನೆ ಒಂದು ಅಸ್ತ್ರ ಏನಿದೆ ಆ ಸಿನಿಮಾದಲ್ಲಿ ನಾವು ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದೆ ಕೊನೆಯ ದಾರಿ ಅದು ಆಪ್ಷನ್ ಇಲ್ಲ ಇನ್ನು ಇದುವರೆಗೂ ಯಾರು ಅಸಾಟ್ಯ ತೋರಿಸ್ತಿದ್ದಾರೆ ಕನ್ನಡ ಉಳಿವಿಗೆ ಇರೋದು ಎರಡೇ ಒಂದು ವೇದಿಕೆ ಕನ್ನಡ ಬಳಸೋದು ಒಂದು ಕನ್ನಡ ಶಾಲೆಗಳು ಇನ್ನೊಂದು ಚಿತ್ರರಂಗ ಚಿತ್ರರಂಗ ಬೆಳೆದಿದೆ ಓಕೆ ದೊಡ್ಡ ದೊಡ್ಡ ಸಂಸ್ಥೆಗಳಿದೆ ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಿದ್ದಾರೆ ಇವತ್ತು ನಮ್ಮ ಕನ್ನಡ ದೊಡ್ಡ ಮಟ್ಟದಲ್ಲಿದೆ ಆದ್ರೆ ಇಡೀ ಚಿತ್ರರಂಗ ಅನ್ನೋ ಒಂದು ಕಾಡಲ್ಲಿ ಒಂದು ನಾಲ್ಕೈದು ದೊಡ್ಡ ಮರ ಇದ್ರೆ ಸಾಕ ದೊಡ್ಡ ದೊಡ್ಡ ಸಂಸ್ಥೆ ಇರೋದು ಇದರ ಸಂತೋಷ ಅವರು ದೊಡ್ಡ ಮಟ್ಟಕ್ಕೆ ತಂದೋಗಿದ್ದಾರೆ ನಮಗೆ ತುಂಬಾ ಖುಷಿ ಆಗದೆ ಆದ್ರೆ ಇಡೀ ಒಂದು ಕನ್ನಡ ಚಿತ್ರರಂಗ ಅನ್ನೋ ಒಂದು ಕಾಡಲ್ಲಿ ನಾಲ್ಕೈದು ಮರ ಸಾಕ ಹೊಸ ಹೊಸ ಪ್ರೊಡಕ್ಷನ್ಗಳು ಆಗ ತಾನೇ ಹುಟ್ಟಿರೋ ಒಂದು ಸಸಿಗಳು ಅವರು ಚೂಟ್ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಅವರು ಬೇರೆ ಭಾಷೆಯ ಪ್ರೊಡಕ್ಷನ್ ಅವರು ಅಂದ್ರೆ ನಮ್ಮ ಪ್ರಯತ್ನಕ್ಕೆ ಬೆಲೆ ಇಲ್ಲವಾ ನಮ್ಮ ಮಾತಿಗೊಂದು ವ್ಯಾಲ್ಯೂ ಇಲ್ವಾ ನಾವೇನು ಅವರನ್ನು ತೊಂದರೆ ಮಾಡಬೇಕಂತ ಈ ಉದ್ದೇಶದಿಂದ ಮಾಡ್ತಿಲ್ಲ ನಮಗಾಗಿರೋ ಅನ್ಯಾಯದ ಬಗ್ಗೆ ನಾವು ಕೇಳ್ತಾ ಇದ್ವಿ ಅಷ್ಟೇ ನಮ್ಮ ಟೈಟ್ಲ್ ಅದು ಟೈಟ್ಲ್ ಮೇಲೆ ಸಾಂಗ್ ಇದೆ ಟೈಟಲ್ ಸಾಂಗ್ ಇದೆ ಹೀರೋ ಇಂಟ್ರೊಡಕ್ಷನ್ ಇರೋದೇ ಋಷಭ ಅನ್ನೋ ಟೈಟ್ಲ್ ಮೇಲೆ ಆ ಗೋಳಿಗಳಿಂದ ಅದೇ ಇಲ್ಲ ಅಂದರೆ ಸಿನಿಮಾದಲ್ಲಿ ಏನಿಲ್ಲ ಊಟದಲ್ಲಿ ಉಪ್ಪೇ ಇಲ್ಲ ಹಾಗೆ ಟೈಟ್ಲ್ ಇಲ್ಲ ಅಂದ್ರೆ ಈಗ ಇವರು ಅನೌನ್ಸ್ ಮಾಡಿದ್ದಾರೆ ಸಾರಿ ಫಸ್ಟ್ ಟೈಮ್ ಅಲ್ವಾ ಸ್ವಲ್ಪ ಭಯ ಆಗುತ್ತೆ ಇದು ನೋಡಿ ಇದುವರೆಗೂ ಅನೌನ್ಸ್ ಮಾಡಿರಲಿಲ್ಲ ಅವರು ಕನ್ನಡದಲ್ಲಿ ಎಲ್ಲೂ ಟೈಟ್ಲು ಬಿಟ್ಟಿರಲಿಲ್ಲ ನಾವು ಸುಮ್ಮನಿದ್ದು ನಾವು ಚೇಂಬರ್ಗೆ ಒಂದ್ಸತಿ ಹೋಗಿದ್ದು ಇಲ್ಲಿ ಸಿಕ್ಸ್ ಮಂತ್ ಬ್ಯಾಕ್ ಹೋಗಿದ್ದು ಅವರ ಕೆ ಮಂಜು ಸರ್ ಇದ್ರು ಅವ್ರನ್ನ ಕೇಳೋತಿಗೆ ಅವ್ರು ಕನ್ನಡದಲ್ಲಿ ಮಾಡ್ತಿಲ್ಲಪ್ಪ ಬೇರೆ ಭಾಷೆಯಲ್ಲಿ ಮಾಡ್ತಿದ್ದಾರೆ ನಿಮ್ಗೆ ಏನು ತೊಂದರೆ ಇಲ್ಲ ಹೋಗ್ಬಿಡಿ ಅಂದರು ನಾವು ಅವ್ರು ಹೇಳ್ತಿದಾರಲ್ಲ ಓಕೆ ನಂದಾ ನಂದಕ್ಕಿಶೋರ್ ಅವ್ರಿಗೆ ಫೋನ್ ಮಾಡಿದ್ರು ಅವರು ಅಲ್ಲೇ ಸ್ಪಾಟಲ್ಲೇ ಮಾಡಿದ್ರು ಮಾಡಿಬಿಟ್ಟು ಕೇಳಿದರು ಏನಪ್ಪ ಇದು ಟೈಟ್ಲು ಸಮಸ್ಯೆ ಸರ್ ಇಲ್ಲ ಸರ್ ನಾವು ಹೈದರಾಬಾದಲ್ಲಿ ರಿಜಿಸ್ಟರ್ ಮಾಡಿಸಿದ್ದೀವಿ ಕನ್ನಡದಲ್ಲಿ ಮಾಡ್ತಿಲ್ಲ ಸರ್ ಆದರೆ ಕನ್ನಡದಲ್ಲಿ ಟೈಟ್ಲು ಬಿಟ್ಟಿದ್ದಾರಲ್ಲ ಇವರು ಕನ್ನಡದಲ್ಲಿ ಟೈಟ್ಲು ಬಿಟ್ಟರೆ ನಾವು ನಮ್ಮ ಏನು ವ್ಯಾಲ್ಯೂ ಇರುತ್ತೆ ನಮ್ಮ ಇಷ್ಟು ವರ್ಷದ ಕನಸಿಗೆ ಏನು ವ್ಯಾಲ್ಯೂ ಇರುತ್ತೆ ನಾವು ಯಾವ ಟೈಟ್ಲು ಬಿಡೋಣ ಅಂದರೆ ಬೇರೆ ಭಾಷೆಯವರು ಬಂದ್ಬಿಟ್ಟು ನಮ್ಮ ಅನ್ನು ಕತ್ತಿಟ್ರೆ ನಾವು ಯಾವ ಟೈಟ್ಲ್ ನಾವು ಇಂಗ್ಲೀಷಲ್ಲಿ ಹಾಕ್ಬೇಕಾಗತ್ತೆ ನಮ್ಮ ಭಾಷೆ ನಮ್ಮ ಎಮ್ಮೆ ನಮ್ಮ ಕನ್ನಡ ಕನ್ನಡ ಏನಿದೆ ಆ ಕನ್ನಡ ಟೈಟ್ಲ್ ಏನಿದೆ ಅದು ನಮ್ಮದು ಈ ಸಂಬಂಧ ವಾಣಿಜ್ಯ ಮಂಡಳಿಗೆ ನಾವು ಆಲ್ರೆಡಿ ಒಂದು ವೀಕ್ ಹಿಂದೆ ಹೋಗಿದ್ರು ಅವರಿಗೆ ಈ ವಿಷಯನ ತಲುಪಿಸಿದ್ರು ತಲುಪಿಸಿದಾಗ ನರಸಿಂಗು ಸರ್ ಹೇಳಿದ್ರು ಅವರು ಆಯ್ತಪ್ಪ ಎಲ್ಲಾ ರೀತಿ ಚೆಕ್ ಮಾಡ್ತೇವೆ ಚೆಕ್ ಮಾಡಿ ನೋಡಿದ್ರು ಇವಾಗ ನಿಮ್ಗೆ ಟೈಟ್ಲ್ ಕೊಡ್ತಿಲ್ಲ ಸೆನ್ಸಾರ್ನೋದು ಸೆನ್ಸಾರ್ನೋರು ಕೊಡ್ತಿಲ್ಲ ಅಂತಲ್ಲ ಸರ್

ಎಷ್ಟು ಜನ ಪ್ರೊಡಕ್ಷನ್ ಇದ್ದಾರೆ ಎಲ್ರಿಗೂ ಕಳಿಸಿದ್ದಾರೆ ಒಂದೇ ಕಡೆ ಸರಿ ಬಟ್ ಅವರು ತೆಲುಗಲ್ಲಿ ರಿಜಿಸ್ಟರ್ ಮಲಯಾಳಮಲ್ಲಿ ಬೇಸಿಕ್ ರಿಜಿಸ್ಟರ್ ಮಾಡಿಸಿಕೊಂಡಿರ್ತಾರೆ ಹೌದು ಸೊ ಹಂಗಾಗಿಲ್ಲ ಸಿನಿಮಾ ಅದು ಡಬಲ್ ಸಿನಿಮಾ ಆದಾಗ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇರೋದು ಕನ್ನಡ ಸಿನಿಮಾಗೆ ಸರ್ ಡಬ್ಲೇ ಅಲ್ಲ ಅದು ಗೊತ್ತಾಯ್ತು ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತಿರೋದು ನಿಮ್ಮ ಪಾಯಿಂಟ್ ಆಫ್ 뷰ಲ್ ಕರೆಕ್ಟ್ ಬಟ್ ನಾನು ಹೇಳ್ತಿರೋ ಡಬಲ್ ಸಿನಿಮಾ ಆಗಿರೋದ್ರಿಂದ ನಿಮ್ಮ ಟೈಟಲ್ ಗೆ ಅಬ್ಜೆಕ್ಷನ್ ಮಾಡಿದ್ರೆ ಮಾತ್ರ ನಿಮ್ಗೆ ಸಮಸ್ಯೆ ಇರಲಿ ಹೌದು ಸರ್ ಡಬಲ್ ಸಿನಿಮಾ ಓಕೆ ಆದ್ರೆ ಅವ್ರು ಕನ್ನಡದಲ್ಲಿ ಬಿಡಂಗಿಲ್ಲ ಅವ್ರು ಮಲಯಾಳಂ ತಾನೆ ಅಲ್ಲಿ ತಾನೆ ರಿಜಿಸ್ಟರ್ ಮಾಡ್ತಿದ್ರು ಅವ್ರದ್ ಭಾಷೆಯಲ್ಲಿ ಬಿಡ್ಲಿ ಬ್ರಾಕೆಟ್ ಅಲ್ಲಿ ಹಾಕ್ಲಿ ಅವ್ರು ಕನ್ನಡ ಇದೇ ಇದು ಡಬ್ ಅಂತ ಡಬ್ ಮಾಡಿದೀನಿ ನಾವು ಕನ್ನಡಕ್ಕೆ ಅಂತ ಹಾಕ್ಲಿ ತೊಂದರೆ ಇಲ್ಲ ಅಟ್ಲೀಸ್ಟ್ ಕೆಳಗಡೆ ಆದರೂ ಇದು ಮಲಯಾಳಮ್ ತೆಲುಗು ತಮಿಳು ಅಂತ ಏನು ಇಲ್ಲ ಅವರು ಡೈರೆಕ್ಟ್ ಆಗಿ ಋಷಭ ಅಂತ ಅನೌನ್ಸ್ ಮಾಡಿದ್ದಾರೆ ಇವಾಗ ನಾವು ಇಷ್ಟು ದಿನಾನು ಅದ್ರ ಬಗ್ಗೆ ಯೋಚನೆನೇ ಮಾಡಿರಲಿಲ್ಲ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಅದು ನಾವು ನೋಡ್ತಾನೆ ಇದ್ವಿ ಪೇಜ್ ಅದು ಬಿಡ್ತಾರೆ ಏನೋ ಬಿಡ್ತಾರೆ ಏನೋ ಬಿಡ್ತಾರೆ ಆಮೇಲೆ ಮೊನ್ನೆ ಬಿಟ್ರದು ಸುಮಾರು ಜನ ಇದ್ದರು ನಮ್ಮ ಜೊತೆ ಸದ್ಯಕ್ಕೆ ನಾವು ಇದ್ದೀವಿ ಇವಾಗ ಒಂದು ಸಿನಿಮಾ ಮಾಡಿದ್ದೀವಿ ಒಂದು ಒಳ್ಳೆಯ ಸಿನ್ಮಾ ಸಿನ್ಮಾಗೆ ಏನಿದ್ರು ಟೈಟ್ಲು ಆಮೇಲೆ ಪೋಸ್ಟರ್ ಪೋಸ್ಟರ್ಗಿಷ್ಟು ಏನಾದ್ರು ಇದ್ರೆ ನಾನು ಸ್ವಲ್ಪ ನೋಡಿ ಸ್ವಲ್ಪ ಡಿಸೈನ್ ಮಾಡಿ ಆ ಕಡೆ ಕಳಿಸ್ಕೊಡ್ತೀನಿ ಸರ್ಗೆ ಅದನ್ನ ಲಕ್ಕಿ ಸ್ವಲ್ಪ ಚೆನ್ನಾಗಿ ತೆಗ್ದು ಕಳಿಸಿದ್ದಾರೆ ಸರ್ ಎಲ್ರಿಗೂ ನಮಸ್ತೆ ನಾನು ಪ್ರಶಾಂತ್ ಸಕ್ರಿ ಈ ಚಿತ್ರದ ಛಾಯಾಗ್ರಾಹಕ ಒಂದು ಸಿನಿಮಾಗೆ ಕಥೆ ಅಷ್ಟೇ ಮೇಕಿಂಗು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸೊ ನಮ್ಮ ಉಮೇಶ್ ಸರ್ ಟೆಕ್ನಿಕಲ್ ಆಗಿ ನಮ್ಗೆ ಯಾವ್ದಕ್ಕೂ ಕೊರತೆ ಮಾಡಿಲ್ಲ ಸರ್ ಈ ಸೀನ್ಗೆ ಗಿಂಬಲ್ ಬೇಕು ಸರ್ ಈ ಸೀನ್ ಗೆ ಸ್ಟಡಿ ಕ್ಯಾಮ್ರಾ ಬೇಕು ಸರ್ ಈ ಸೀನ್ ಗೆ ಬೇಕು ಇಂಡಸ್ಟ್ರಿಯಲ್ ಕ್ರೈನ್ ಬೇಕು ಡ್ರೋನ್ ಕ್ಯಾಮ್ರಾ ಬೇಕು ಅಂತ ನಾವು ಸಿನಿಮಾಗೆ ಒಳ್ಳೆ ಮೇಕಿಂಗ್ ಮಾಡೋದಕ್ಕೆ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲಾನು ನಮಗೆ ಒದಗಿಸ್ಕೊಟ್ಟಿದ್ದಾರೆ ಹಾಗಾಗಿ ಚೆನ್ನಾಗಿ ಬಂದಿದೆ ಸೊ ಈಗ ಲಾಸ್ಟ್ ದಿನಗಳು ನಿಮ್ಮ ಮುಂದೆ ಬರ್ತೀವಿ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ವೆರಿ ಮಚ್ ಶೂಟಿಂಗ್ ಮಂಡೇದಲ್ಲಿ ಒಂದೇ ಶೆಡ್ಯೂಲ್ ಬ್ಯಾಕ್ ಇಲ್ ಬ್ರೇಕ್ ಒಂದು ಕೊಟ್ಟಿಲ್ಲ ನಾವು ಇಲ್ಲ ಸಾಂಗ್ ಸಾಂಗ್ ಮತ್ತೆ ಎಕ್ಸ್ಟ್ರಾ ಎರಡು ಸಾಂಗ್ ಮೌಂಟೇಜ್ ಇದೆ ಅದೇ ಅದರೊಳಗೆ ಇನ್ಕ್ಲೂಡ್ ತರ್ಟಿ ಏಟ್ ಡೇಸ್ ಆಯ್ತು ಮಂಡ್ಯದಲ್ಲಿ ಬೆಂಗಳೂರಲ್ಲಿ ಒಂದು ಡೇಸ್ ಟೋಟಲ್ ಫಾರ್ಟಿ ಸಿಕ್ಸ್ ಡೇಸ್ ಆಗಿದೆ ಫುಲ್ ಸಿನಿಮಾ ಶೂಟಿಂಗ್ ಇದರಲ್ಲಿ ನಾನು ವಿಕ್ರಮ್ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ ಒಂದು ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಪಾತ್ರ ಅವಾಗ ತಾನೇ ಪೊಲೀಸ್ ಆಫೀಸರ್ ಅವನು ಹೇಗ್ ಹೋರಾಡ್ತಾನೆ ಏನ್ ಚಾಲೆಂಜಸ್ ನ ಫೇಸ್ ಮಾಡ್ತಾನೆ ಯಾವ ತರ ಫೇಸ್ ಮಾಡ್ತಾನೆ ಅದನ್ನೆಲ್ಲ ನೀವು ಸಿನಿಮಾದಲ್ಲಿ ನೋಡ್ಬೇಕಾಗುತ್ತೆ ಮೊದಲನೇದಾಗಿ ನಾನು ಉಮೇಶ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟ ಪಡ್ತೀನಿ ನನ್ ಮೇಲೆ ನಂಬಿಕೆ ಇಟ್ಟು ಈ ಚಿತ್ರದಲ್ಲಿ ಒಂದು ರೋಲ್ ಕೊಟ್ಟಿದ್ಕೆ ಎರಡನೇದಾಗಿ ನಮ್ಮ ಡಿಒಪಿ ಆದಂತ ಪ್ರಶಾಂತ್ ಸರ್ ಅವರಿಲ್ದೇ ಯಾವ್ದು ಸಾಧ್ಯ ಆಗ್ತಿರ್ಲಿಲ್ಲ ನಮ್ ಕಾಶಿ ಸರ್ ನ ಮರ್ಯಕೆ ಆಗಲ್ಲ ಪ್ರತಿಯೊಂದು ಶಾರ್ಟ್ ಅಲ್ಲೂ ಅವ್ರ ಕಾಪರೇಷನ್ ಇತ್ತು ಅಂಡ್ ಎಲ್ಲಾ ಟೆಕ್ನಿಷಿಯನ್ಸ್ ಎಲ್ಲಾ ಇಡೀ ತಂಡ ಅವ್ರೆಲ್ಲಾರ್ಗು ನಾನು ಥ್ಯಾಂಕ್ಸ್ ಹೇಳಕ್ ಇಷ್ಟ ಪಡ್ತೀನಿ ಕೊನೆಯದಾಗಿ ನಿಮ್ ಸಹಕಾರ ನಮಗ್ ಬೇಕು ನಮ್ಮ ಸಿನಿಮಾಗ್ ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ವೆರಿ ಮಚ್